ಹಾಯ್ ಮಾಡ್ರಲ್ಲ. ಬೇರೆ. ನಮಸ್ಕಾರ ರೀ ಎಲ್ಲರಿಗೂ, welcome back to Kavitasunil YouTube channel. ಇದು ಊರಿಗೆ ಹೋಗೋದು ಲಾಗ್ ಆಗಿರ್ತೈತಿ. ಯಾಕಂತಂದ್ರೆ ನನ್ನ ಮಗಂದ ಬರ್ತಡೇ ಇತ್ತು. ಹಾಗಾಗಿ ನಾವಿಲ್ಲಿ 7ನೇ ತಾರೀಕು ಅವ್ನ ಬರ್ತಡೇ ಇತ್ತು. ನಾವಿಲ್ಲಿ 6ನೇ ತಾರೀಕು ಮಧ್ಯಾಹ್ನ ಮ್ಯಾಗ ಬಿಟ್ಟಿವಿ. ಮತ್ತು ಹೋಗೋಡ್ರನ ಟೈಮ ಒಂದು 4, 4:30ನ ಆಯ್ತು. ಮತ್ತು ಅಷ್ಟು ತನಗೊಡ್ರ ಎಲ್ಲರೂ ಬಂದಿದ್ದರು. ಮತ್ತು ಆಲ್ಮೋಸ್ಟ್ ಎಲ್ಲ ಇಲ್ಲಿ ಖುಷಿಯಾರು ಬಂದ ಕೂಡಲೇ ಸ್ಟಾರ್ಟ್ ಮಾಡಿಬಿಟ್ಟಾರ ಆಟ ಆಡಕ್ಕೆ. ನಾವು ಆಡ್ತೀನಿ, ನೀವು ಆಡ್ತೀನಿ ಅಂತಂದ ಸಿಕ್ಕಾಪಟ್ಟಿ ದೈವಿಕೂ ಸಾಮಾನೆಲ್ಲ ಇವ್ರಿಗೆ ಆಗಿಬಿಟ್ಟವ. ಪಾಪ ಅದು ಇನ್ನೂ ಬೇಡಂಗಿಲ್ಲಲ್ಲ, ಇನ್ನೂ ಸಣ್ಣದ ಸಣ್ಣದ ಅದಾನ, ಗೊತ್ತಾಗಂಗಿಲ್ಲ ಅವ್ರಿಗೆ. ಅದ್ರಾಗ ಇವ್ರು ಮನ್ವಿತಾ ಮತ್ತು ಆಮೇಲೆ ಖುಷಿ, ನಾ ಆಕಿ ಏನು ತೊಗೋತಾಳೆ ಈಕಿ ಅಳ್ತಾಳೆ, ಈಕಿ ಏನು ತೊಗೋತಾಳ ಆಕಿ ಅಳ್ತಾಳ. ಒಬ್ರು ಹಿಡ್ಕೊಂಡಿದ್ದ ಸಾಮಾನು ಇಬ್ರಿಗೆ ಬೇಕು. ಫುಲ್ ಇಲ್ಲಿ ಮೈಕಪ್ ಮಾಡ್ಕೊತಾಳೆ. ಮೈಕಪ್ ಅಂದ್ರೆ ಈಕಿ ಫುಲ್ ಫೇವ್ರೇಟ್. ಬಂದಾಗಿಂದನ ಮೈಕಪ್ನ ಮಾಡ್ಕೊಕತ್ತಾಳೆ. ನೋಡೇ ನೋಡ್ತೀವಿ, ನೋಡೇ ನೋಡ್ತೀವಿ, ಬರೀ ಲಿಪ್ಸ್ಟಿಕ್ ಹಚ್ಕೋದು, ಫೌಂಡೇಶನ್ ಹಚ್ಕೋದು, ಅದನ್ನೇ ಮಾಡತ್ತಾಳ. ನಾವು ಊರಿಗೆ ಬಂದ ದಿನನ ರಾಮ ನವಮಿ ಇತ್ತಲ್ಲ, ಹಾಗಾಗಿ ನಾವು ಈ ದೇವ್ರಿಗೆ ಬಂದಿದ್ವಿ. ಇದು ನಾನು ಫಸ್ಟ್ ಟೈಮ್ನ ಬಂದಿದ್ನಿ. ಮತ್ತು ಆಮೇಲೆ ನಾನು ಅಕ್ಕ ಅಷ್ಟೇ ಬಂದಿದ್ವಿ. ಮತ್ತು ಅವ್ರು ಉಳ್ಕಿದ ಅಕ್ಕಗಳೆಲ್ಲ ಬೆಳಗ್ಗೆನ ಬಂದು ಹೋಗಿದ್ರಂತ. ಹಾಗಾಗಿ ನಾವು ಅವತ್ತಿನ ದಿನ ಸಂಜೆ ಮುಂದೆ ಬಂದಿವಲ್ಲ, ಹಾಗಾಗಿ ನಾವು ರಾತ್ರಿ ಹೋದಿವಿ. ನಾವು ಅಷ್ಟರು ಯಾರು ಬಂದಿಲ್ಲ ನೋಡು ಗುಡಿಗೆ, ಅವರಷ್ಟೇ ಹೋಗಿದ್ವಿ. ಇಲ್ಲಿ ರಾಮನ ಇಲ್ಲಿ ತೊಟ್ಲಕ್ಕೆ ಹಾಕಿದ್ರಂತ. ಹಾಗಾಗಿ ನಾವು ಒಂದು ಸ್ವಲ್ಪ ತೂಗಿ ಬಂದ್ವಿ, ನಾನು ನಮ್ಮ ಮನೆಯವರು, ಮತ್ತು ಆಮೇಲೆ ರಾಧಾ ಅಕ್ಕ, ರಾಧಾ ಅಕ್ಕನ ಮನೆಯವರು, ಮತ್ತು ಆಮೇಲೆ ನಮ್ಮ ಖುಷಿ, ಮನು ಅಕ್ಕಿ ತೂಗ್ತೀನಿ ಅನ್ನಕತ್ತಿದ್ಲ. ಹಾಗಾಗಿ ಸ್ಲೋ ತೂಗು, ಸ್ಲೋ ತೂಗು ಅನ್ನಕತ್ತಿದ್ವಿ. ಯಾಕಂತಂದ್ರೆ ಅಲ್ಲಿ ಫೋಟೋ ಇಟ್ಟಾರಲ್ಲ, ಹಾಗಾಗಿ ಹೆದರಿ. ಮತ್ತು ಅದ್ರಾಗ ಸಣ್ಣ ಮಕ್ಳಾಗ್ತಾವಲ್ಲ, ಗೊತ್ತಾಗಂಗಿಲ್ಲ ಅವ್ರಿಗೆ. ನಾವು ಹೇಳಿದ್ರು ಅವರು ಹಠ ಮಾಡಿ ಮಾಡೇ ಮಾಡ್ತಾರೆ. ನಾವು ಎಷ್ಟು ಹೇಳ್ತೀವಿ ನೋಡು, ಸೀದಾ ಅವರು ಉಲ್ಟಾನ ಮಾಡಕ್ಕೆ ಟ್ರೈ ಮಾಡ್ತಾರೆ. ಇಲ್ಲಿ ಖುಷಿನ ಸುಮ್ಮ ಹೊತ್ಕೊಂಡಿದ್ವಿ, ಇಲ್ಕಂದ್ರೆ ಅಕ್ಕಿ ಕಿತಾಪತಿನ. ಒಂದು ಸ್ವಲ್ಪ ಇನ್ನೂ ಸಣ್ಣಕಿದಾಳ ಆಕಿ, ಒಂದು ಸ್ವಲ್ಪ ಯಾರ ಜನ ಜಾಸ್ತಿ ಇದ್ರೆ ಒಂದು ಸ್ವಲ್ಪ ಹೆದರಿ ಇದನ್ನು ಮಾಡ್ತಾಳೆ. ಮನ್ವಿತಾ ಹಾಗಲ್ಲ, ಯಾಕಂತಂದ್ರೆ ಆಕಿ ಭಾಳ ಇದು ಅದಾಳ. ಆಲ್ಮೋಸ್ಟ್ ಅಲ್ಲಿ ಎಲ್ಲರನ್ನೂ ಪರಿಚಯ ಮಾಡ್ಕೊತಾಳೆ, ಭಾಳ ಚಲೋನು ಮಾತಾಡ್ತಾಳೆ, ಯಾರ ಜೊತೆನೂ ಯಾರು ಬೇಕಾದ ಜೊತೆನೂ ಮಾತಾಡ್ತಾಳೆ. ಇಲ್ಲಿ ನಾಮ ಇಡಾಕ್ತಿದ್ರೆ, ಹಾಗಾಗಿ ಇಲ್ಲಿ ನಾಮ ಹಚ್ಚೋಕುತ್ತೆ, ಇಲ್ಲೇ ಭಜನೆ ಮಾಡಾಕ್ತಿದ್ರು. ಮತ್ತು ಇಲ್ಲೇ ಒಂದು ಸ್ವಲ್ಪ ದೇವ್ರಿಗೆ ಬಂದಲ್ಲ ಒಂದು ಸ್ವಲ್ಪ ಕೂತ ಹೋದ್ರೆ ಮನಸ್ಸಿಗೂ ಸಮಾಧಾನ ಅನಿಸ್ತತಿ. ಏನೇನೋ ದೇವ್ರ ಗುಡಿಗೆ ಬಂದು ಹೋದ್ರೆ ಒಂದು ಸ್ವಲ್ಪ ಮನಸ್ಸಿಗೂ ಸಮಾಧಾನ ಅನಿಸ್ತತಿ. ಡೆಕೋರೇಷನ್ ಅಂತೂ ಚಲೋ ಮಾಡಿದ್ರೆ. ಮತ್ತು ಇಲ್ಲಿ ಹಂಗೆ ಹಾಡನು ಹಾಡಾತಿದ್ರು. ಮತ್ತು ಇಲ್ಲಿ ಪ್ರಸಾದನು ಕೊಡಾಕ್ತಿದ್ರು, ಲಾಡು ಆಲ್ಮೋಸ್ಟ್ ಎಲ್ಲ. ಮತ್ತು ಆಮೇಲೆ ನಾವು ಒಂದು ಐದು ಮಂದಿ ಹೋಗಿದ್ವಿ ಅಷ್ಟೆ. ಉಳ್ಕಿದಾರೆಲ್ಲ ಮನ್ಯಾಗ ಇದ್ರೆ ಅವ್ರಿಗೊಂದು ಸ್ವಲ್ಪ ಪ್ರಸಾದ ತೊಗೊಂಡು ಹೋದಿವಿ. ಮತ್ತು ಇಲ್ಲೇ ಕರಿಯಮ್ಮನ ಜಾತ್ರೆ ಇತ್ತು. ಯಾಕಂತಂದ್ರೆ ನಾವು ರಾತ್ರಿ ಹೋಗಿದ್ವಿ, ಮರುದಿನ ಸಂಜೆ ಮುಂದೆ ಜಾತ್ರೆ ಇತ್ತು ಇಲ್ಲಿ. ಹಾಗಾಗಿ ಫುಲ್ ಡೆಕೋರೇಷನ್ ಎಲ್ಲ ಮಾಡಿದ್ರ. ಅವತ್ತಿನ ದಿನನ ರಾತ್ರಿ ಎಲ್ಲ ಮಾಡ್ಯಾರ ನೋಡ್ರಿ ಇಲ್ಲಿ. ಮತ್ತು ನಾವು ಇದು ಫಸ್ಟ್ ಟೈಮ್ ಆಲ್ಮೋಸ್ಟ್ ಅಲ್ಲಿ ಜಾತ್ರೆ ಇದ್ದಾಗಂದ್ರೂ ಫಸ್ಟ್ ಟೈಮ. ಮತ್ತು ದೈವಿಕನ ಬರ್ತಡೇ ಮತ್ತು ಆಮೇಲೆ ಜಾತ್ರೆ ಒಂದೇ ದಿನ ಬಂದದಂತ ಈ ಸಲ. ಹಾಗಾಗಿ ಹೋಗಿದ್ವಿ ನಾವು. ಮತ್ತು ಎಲ್ಲರೂ ಬರ್ತಡೇ ಸಂಬಂಧ ಬಂದೇ ಇದ್ರಲ್ಲ, ಹಾಗಾಗಿ ಜಾತ್ರೆಗೂ ಆಯಿತು. ನಾವಿಲ್ಲಿ ಹೋಗೋಡ್ರ ಪುರಾಣನೂ ಓದಾಕ್ತಿದ್ರ, ದೇವಿ ಪುರಾಣ. ಮತ್ತು ಹಂಗೆ ಇಲ್ಲೊಂದು ಸ್ವಲ್ಪ ಕೂತು ಇಲ್ಲಂತ್ರಂದ್ರೂ ಅವತ್ತಿನ ದಿನ ಒಂದು ಮೂರು ದೇವ್ರಿಗೆ ಹೋಗಿ ಬಂದೀವಿ ನಾವು.
ಈ ಮನು, ಇಲ್ಲಿ ನೋಡಿಲ್ಲ.
ನಾವು ಇದು ಬಂದ ಕೂಡಲೇ ಅಂತೂ ಆಲ್ಮೋಸ್ಟ್ ಅಲ್ಲಿ ದೇವ್ರಿಗೆ ಹೋಗೇ ಇರ್ತೀವಿ.
ಕುಳ್ಳಿ ಕುಳ್ಳಿ.
ಮತ್ತು ನಾವು ಬರೋದಂತಂದ್ರೆ ಫೇವ್ರೇಟ್ ಹನುಮಪ್ಪನ ಗುಡಿಗೆ ಬಂದೇ ಇರ್ತೀವಿ.
ಏ, ಎಲ್ಲ ಹೋಗತ್ ನೋಡ್.
ನೋಡಾಕು ಎಷ್ಟು ಚಂದ ಐತಿ ಇಲ್ಲಿ ಗುಡಿನೂ.
ಅಲ್ಲಿ ಗ್ಯಾಪ್ ಒಳಗ ಇದನ್ ಮಾಡಿ.
ಅಷ್ಟಕ್ಕೊಂದು ಜಾಗ ಇಟ್ಟು ಮಾಡ್ಯಾರ, ಮಸ್ತ್ ಐತಿ.
ಡೈ ಎಷ್ಟದಾವ?
ಮತ್ತು ಆಮೇಲೆ ಕಾಂಪೌಂಡ್ ಸುತ್ತಲೂ ಒಂಥರ ಡಿಸೈನು ಮಾಡ್ಯಾರ.
ಬಾಳ ಇಲ್ಲನ? ಎಲ್ಲೈತೆ?
ಮತ್ತು ಆಮೇಲೆ ಹನುಮಂತಂದು, ಆಮೇಲೆ ರಾಮ ಲಕ್ಷ್ಮಣದು ಏನೇನು ಬರ್ತಾವಲ್ಲ ಎಲ್ಲ ಥರನೂ ಇದನ್ನು ಮಾಡಿ ಹಾಕ್ಯಾರ ಸುತ್ತಲೂ, ಗುಡಿ ಸುತ್ತಲೂ. ಮತ್ತು ಹನುಮಪ್ಪ ಅಂತೂ ಮಸ್ತ್ ಅದಾನ ನೋಡಾಕ. ಮತ್ತು ಆಮೇಲೆ ಇಲ್ಲಿನ ಅಭಿಷೇಕನೂ ಕೊಟ್ಟಿದ್ರು ಬರ್ತಡೇ ಸಂಬಂಧ. ಬೆಳಗ್ಗೆನ ಕೊಟ್ಟಿದ್ರಂತ, ಮರ್ದಿನ ಕೊಟ್ಟಿದ್ರು, ಸಾರಿ, ಮರ್ದಿನ ಕೊಟ್ಟಿದ್ರು.
ಇಲ್ಲ.
ನಾವು ಅವತ್ತು ಸಂಜೆ ಮುಂದೆ ಬಂದೀವಿ. ಹಾಗಾಗಿ ಮರ್ದಿನ ಬೆಳಗ್ಗೆ ಅಕ್ಕ ಮತ್ತು ಆಮೇಲೆ ಅಣ್ಣ ಆತು ಹೋಗಿ ದೈವಿಕನ ಕರ್ಕೊಂಡ ಮಾಡಿಸ್ಕೊಂಬಂದ್ರೆ.
ಹಾ, ಇಲ್ಲ, ಹಂಗ ಇರ್ಲಿ. ಹಾ, ಅನು.
ಅದ್ರದ್ದೇನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು, ಯಾಕಂತಂದ್ರೆ ಅವ್ರು ಅಷ್ಟೇ ಹೋಗಿದ್ರಲ್ಲ. ಇವನ್ನೆಲ್ಲ ಮಸ್ತ್ ಮಾಡ್ಯಾರ ಪೇಂಟಿಂಗ್ ಅಂತೂ. ಹಂಗೆ ನಮ್ಮ ಅಕ್ಕ ಇಲ್ಲಿ ಮನ್ವಿತಾಗ ತೋರ್ಸಾಕ್ತಿದ್ಲ, ಯಾಕಂತಂದ್ರೆ ಆಕಿ ಈಗ ಸ್ಕೂಲಿಗೆ ಹೋಗ್ತಾಳ, ಅವ್ರ ಸ್ಕೂಲ್ ಒಳಗೆ ಸ್ಟೋರಿ ಅಂತೂ ಹೇಳ್ತಾರಂತ, ಅದನ್ನು ಹೇಳಾಕ್ತಿದ್ಲ ನಮ್ಮ ಅಕ್ಕ ಆಕಿಗೆ.
ಹ್ಮ್.
ಮತ್ತು ಇಲ್ಲೇ ಖುಷಿಯವ್ರ ಪಪ್ಪಾರು ಆಕಿ ಖುಷಿಗೆ ಹೇಳಾಕ್ತಾಳ, ಖುಷಿಗೆ ಹೇಳಿದ್ರು ಅಷ್ಟು ಗೊತ್ತಾಗಂಗಿಲ್ಲ. ಮತ್ತು ಹನುಮಪ್ಪನ ಗುಡಿಯಿಂದ ಶಿವನ ಗುಡಿನೂ ಇತ್ತು. ಟೋಟಲ್ ಅಂತೂ ಒಂದು ನಾಲ್ಕು ದೇವ್ರಿಗಂತೂ ಭೇಟಿ ಆದಂಗಾಯ್ತು. ಮತ್ತು ಇಲ್ಲಿ ನಾಗಪ್ಪಂದು ಇದು ಇತ್ತು, ಅಲ್ಲಿ ಒಂದು ನಮಸ್ಕಾರ ಮಾಡಿದ್ವಿ. ಮತ್ತು ಆಮೇಲೆ ಇಲ್ಲಿ ನವಗ್ರಹಕ್ಕೂ ಮಾಡಿದ್ರು. ಇಲ್ಲೇ ಇದನ್ನು ಹಾಕಿದ್ರು. ಖುಷಿಗೆ ಹೊಕ್ಕಿನ ಹೊಕ್ಕಿನ ಅನ್ನಾಕ್ತಿದ್ಲು. ಮನ್ವಿತಾ ಹೋದಿಂದಂತೂ ಮತ್ತು ಖುಷಿ ಬಿಡ್ತಾಳ, ಹಾಗಾಗಿ ಬೀಳ್ತಿರಂತಂದ ನಾವು ಇದನ್ನು ಮಾಡಿದ್ವಿ. ಮತ್ತು ಅಲ್ಲಿ ಒಂದು ಸ್ವಲ್ಪ ಹಗ್ಗ ಹಾಕ್ಯಾರ, ಯಾಕೆ ಅಷ್ಟು ಗೊತ್ತಿಲ್ಲ. ಮತ್ತು ಅವನಂತೂ ಮುಟ್ಬಾರ್ದೇನೋ, ಇವರು ಹೋಗಿದ್ರು, ನಾವ್ಯಾರು ಹೋಗಿದ್ದಿಲ್ಲ. ಮತ್ತು ಇಲ್ಲೇ ಒಂದು ಸ್ವಲ್ಪ ಕೂತೀವಿ. ಮತ್ತು ಇವರು ಓಡಾಡಾಕ್ತಿದ್ರು. ಮತ್ತು ಅದ್ರಾಗ ಅಲ್ಲಿ ಮುಂದೊಂದು ಸ್ವಲ್ಪ ಹೊಂಡೆ ಐತಲ್ಲ, ಅದಕ್ಕೆ ಒಂದು ಕೆಬ್ಬಂದು ಹಾಕಿದ್ರು, ಅದಕ್ಕೆ ಅಂಜಿ ನಾವು ಬಂದುಬಿಟ್ವಿ. ಮತ್ತು ಇಲ್ಲೊಂದು ಸ್ವಲ್ಪ ಮರ್ದಿನ ತೇರು ಎಳೆದಿತ್ತಲ್ಲ, ಹಾಗಾಗಿ ಪೇಂಟಿಂಗ್ ಅಂತೂ ಮಾಡಿ ಮಸ್ತಾಗಿ ನಿಂತಿದ್ವಲ್ಲ, ಹಾಗಾಗಿ ಒಂದಿಟ್ಟು ಫೋಟೋ ಹೊಡೆಸ್ಕೊಂಡ್ರ ಆತತ ಅವ್ರಿಬ್ಬರನ್ನ ಕಳ್ಸಿದ್ದೀವಿ. ಅವ್ರ ಫೋಟೋಗೆ ಫೋಸ್ ಕೊಡ ಅಂದ್ರೆ ಬರೇ ನಿಂದ್ರವಲ್ಲಾಗಿತ್ತು. ಮತ್ತು ಎಲ್ಲಿ ಬೇಕಾದಲ್ಲಿ ಫುಲ್ ಅಷ್ಟು ರೋಡ್ ತುಂಬ ಲೈಟಿಂಗ್ ಹಾಕ್ಬಿಟ್ಟಾರ. ರಾತ್ರಿ ಅಂತೂ ನೋಡಾಕ ಅಷ್ಟು ಚಲೋ ಕಾಣಕತ್ತಿತ್ತು ಫುಲ್ ವ್ಯೂಸ್ ಅಂತೂ. ಮತ್ತು ಇಲ್ಲೇ ಒಂದು ಎರಡು ವಿಡಿಯೋ ಮಾಡೀನಿ ನಾನು ಖುಷಿಯರ್ ಪಾಪ ಅಂದು ಹಂಗೆ.
ಖುಷಿ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಾತಿದ್ಲ. ಯಾಕಂತಂದ್ರೆ ರೋಡ ದಾಟಿ ಈಚೆ ಕಡೆ ಐತಿ ನಮ್ಮ ದೊಡ್ಡಮ್ಮರ್ದು ಮನೆ, ಹಾಗಾಗಿ ಫುಲ್ ಅದು ಊರಾಗ ಆಕತಿ. ಇಲ್ಲೆಲ್ಲ ಫುಲ್ ರಶ್ನ ಇತ್ತು. ಮತ್ತು ಆಮೇಲೆ ಇಲ್ಲಿ ದಾಟಿ ಹೋಗ್ಬೇಕಲ್ಲ, ಬಸ್ ಸ್ಟಾಪ್ ದಾಟಿನೇ ಹೋಗ್ಬೇಕು ನಮ್ಮ ಮನೆಗೆ ಹೋಗ್ಬೇಕಾದ್ರೆ. ಮತ್ತು ಹಂಗೆ ಸಂಜೆ ಮುಂದೆ ಬಂದ ನಾವು ಒಂದು ಸ್ವಲ್ಪ ಸಿಂಪಲ್ಲಾಗಿ ಮನ್ಯಾಗ ಆರ್ಡ್ರ್ ಮಾಡಿದ್ದಲ್ಲ ನಮ್ಮ ಅಕ್ಕ, ಇವನ್ನ ಮನ್ಯಾಗ ಒಂದು ಕೇಕ್ ಕಟ್ ಮಾಡಿದ್ರಂತಂದು ಅನ್ನಕತ್ತಿದ್ರು. ಹಾಗಾಗಿ ಇಲ್ಲಿ ಡೆಕೋರೇಷನ್ ಮಾಡಕ್ಕೆ ಇವರು ಪರದಾಟನ ಪರದಾಟ. ಅದ್ರಾಗ ಮೇಲ್ಗಡೆ ನೆಲಕ್ಕೆ ಆಗೈತಲ್ಲ, ಹಾಗಾಗಿ ಕುರ್ಚಿ ಮ್ಯಾಗ ಹತ್ತಿ ಅಲ್ಲಿ ಹತ್ತಿ ಇಲ್ಲಿ ಹತ್ತಿ ಸಿಕ್ಕಾಪಟ್ಟೆ ರೇಗ್ಸಾಕ್ತಿದ್ರು. ಮತ್ತು ಆಮೇಲೆ ಇವ ನಮ್ಮಣ್ಣ, ಅಣ್ಣನ ಮಗ ಅವ, ಅವಂದ ಬರ್ತಡೇ ಇತ್ತು. ಮತ್ತು ಇಲ್ಲಿ ನಮ್ಮ ತಮ್ಮ ಹತ್ತಾಕತ್ತಾನ, ಮತ್ತು ಅವ್ರಂಗೂ ರೇಗ್ಸಾಕ್ತಿದ್ರು, ನೀ ಹತ್ ಬಾ ನೀ ಹತ್ ಬಾ ಅಂದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಯಾಕಂತಂದ್ರೆ ಒಮ್ಮೆ ಎಲ್ಲರೂ ಕೂಡಿರ್ತೀವಲ್ಲ, ಒಂಥರ ಏನೋ ಎಂಜಾಯ್ಮೆಂಟ್ ಆಗಿರ್ತೈತಿ. ಹಾಗಾಗಿ ಒಂದು ಫಸ್ಟ್ ನ್ಯೂ ಬೋರ್ನ್ ಇದ್ದಾಗಿಂದನೂ 1 2 3 ಒನ್ಸ್ ಹಿಂಗೆ ಫುಲ್ ಎಲ್ಲ ಫೋಟೋ ಒಂದೊಂದು ಒಂದೊಂದು ನಮ್ಮ ಅಣ್ಣ ಮಾಡಿಸ್ಕೊಂಬಂದಿದ್ದ. ಹಾಗಾಗಿ ಇಲ್ಲೇ ಮನ್ಯಾಗ ಸಿಂಪಲ್ಲಾಗಿ ಒಂದು ಕೇಕ್ ಕಟ್ ಮಾಡಿದ್ರೆ ಆತಂತಂದು ರಾತ್ರಿ ಕೇಕ್ ಕಟ್ ಮಾಡಿದ್ವಿ. ಯಾಕಂತಂದ್ರೆ ಒಂದು ನಿದ್ದೆ ಟೈಮ್ಲ, ಹಾಗಾಗಿ ಒಂದು ಸ್ವಲ್ಪ 12ಕ್ಕಿಂತ ಜಲ್ದಿನ ಮಾಡಿದ್ವಿ ನಾವು. ಮತ್ತು ಆ ಒಂದು ವಿಡಿಯೋ ಶೂಟ್ ಮಾಡಿಸಿದ್ರಂತಂದು ಅದಕ್ಕಾಗಿ ಇಲ್ಲಿ ರಿವೀಲ್ ಮಾಡಾತಿದ್ರು. ಅಲ್ಲೇನ LED ಅಂತೂ ಹಾಕಿಲ್ಲ ಬರ್ತಡೇ ಇದ್ರಾಗ, ಸುಮ್ಮ ಟಿವ್ಯಾಗ ಅಂತಂದು ಇಲ್ಲೇ ಹಾಕಿದ್ವಿ. ವಿಡಿಯೋ ಮಾತ್ರ ಚೆನ್ನಾಗಿ ಮಾಡ್ಯಾರ, ಮ್ಯೂಸಿಕ್ ಹಾಕ್ತೀನಿ. ಇದ್ರದ್ದು ಒಂದು ವಿಡಿಯೋ ಸಾಂಗ್ ಐತಿ, ಆದ್ರೆ ನನ್ನ ಕಾಪಿ ರೈಟ್ ಬರ್ತೈತಲ್ಲ, ಹಾಗಾಗಿ ಒಂದು ಸ್ವಲ್ಪ ಮ್ಯೂಸಿಕ್ ಹಾಕಿಬಿಡ್ತೀನಿ. ಚಲೋ ಮಾಡ್ಯಾರ ವಿಡಿಯೋ ಅಂತೂ ಮಸ್ತಾಗೈತಿ, ನನಗೂ ಇಷ್ಟ ಆತು ಭಾಳ. ಬರ್ತಡೇ ಮಾತ್ರ ಸಖತ್ತಾಗಿ ಆಯಿತು. ಬರ್ತಡೇದು ಇನ್ನೊಂದು ವ್ಲಾಗ್ ಬರ್ತೈತಿ, ದಯವಿಟ್ಟು ಫುಲ್ ನೋಡಿರಿ ಅದನ್ನು. ಇಲ್ಲಿ ನಾವೆಲ್ಲರೂ ಸೇರಿ ಅದರ್ದು ವಿಡಿಯೋ ನೋಡ್ಕೊತ ನಿಂತಿದ್ವಿ. ಮತ್ತು ವಿಡಿಯೋ ಹಂಗೆ ಹಾಕಿ ಕೇಕ್ನು ಕಟ್ ಮಾಡಾಕತ್ತಿತ್ತು. ಮತ್ತು ಅವಂದು ನಿದ್ದೆ ಟೈಮ್ ಆಗಿತ್ತಲ್ಲ, ಹಾಗಾಗಿ ಸಿಕ್ಕಾಪಟ್ಟಿ ಅಳಾಕತ್ತಿದ್ದ. ಮತ್ತು ಬರ್ತಡೇಕ್ಕೂ ಭಾಳ ಅತ್ತ ಅವ ಪಾಪ. ಬರ್ತಡೇದು ಲಾಗ್ ಬರ್ತೈತಿ ಸದ್ಯಕ್ಕೆ. ಮತ್ತು ಆಮೇಲೆ ಸಂಜೆ ಮುಂದೆ ತೇರ ಎಳ್ಯಾಕತ್ತಿತ್ತಲ್ಲ, ಹಾಗಾಗಿ ನಾವಿಲ್ಲಿ ರೆಡಿಯಾಗಿ ಹೊಂಟಿದ್ವಿ ಅವತ್ತಿನ ದಿನನ, ಬರ್ತಡೇ ದಿನನ. ಮತ್ತು ಬಂದ ಆಮೇಲೆ ಮತ್ತೊಂದು ಡ್ರೆಸ್ ಹಾಕೊಂಡು ಹೋಗೋದಿತ್ತು. ಮತ್ತು ನಮ್ಮ ಅಕ್ಕರು ಬಂದಿದ್ರು, ಹಂಗೆ ಪಟ್ ಪಟ್ ರೆಡಿಯಾಗಿ ಒಂದು ಸ್ವಲ್ಪ ತೇರು ನೋಡ್ಕೊಂಬಂದ್ರ ಆತಂತಂದ ಇಲ್ಲಿ ಹೊಂಟಿದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಮತ್ತು ಜಲ್ದಿ ಹೋಗಿ ಜಲ್ದಿನ ಬಂದಿವಿ. ಮತ್ತು ಆಮೇಲೆ ಬರ್ತಡೇಗೆ ರೆಡಿ ಆಗ್ಬೇಕಲ್ಲ, ಮತ್ತು ಬೈಸ್ಕೋಬಾರ್ದಲ್ಲ, ಹಾಗಾಗಿ ಇಲ್ಲಿ ನಮ್ಮ ಊರಿಂದ ನಮ್ಮ ಮಮ್ಮಿಯರು ಬಂದಿದ್ರು. ಅಷ್ಟೊತ್ತನ ಮಮ್ಮಿಯರಿಗೆ ಇಲ್ಲಿ ಫಸ್ಟ್ ಹನುಮಂತೇವ್ರ ಗುಡಿ ಕರ್ಕೊಂಬಂದಿವಿ. ಮತ್ತು ಕರೆಮ್ಮನ ಗುಡಿಗಂತೂ ಹೋಗುವಷ್ಟು ಇದೂ ಇದ್ದಿದ್ದಿಲ್ಲ, ಯಾಕಂತಂದ್ರೆ ಗದ್ದಲ ಭಾಳ ಇತ್ತು. ಹಾಗಾಗಿ ಗುಡಿಗೇನು ಒಳಗೆ ಹೋಗಲಿಲ್ಲ, ಇಲ್ಲೇ ಹೊರಗಡೆನ ತೇರು ಎಳೆದಿಂದ ನಾವು ಈ ಕಡೆ ಬಂದ್ಬಿಟ್ಟಿವಿ. ಮತ್ತು ನಮಗೂ ಅನುಕೂಲ ಆಕತಿ, ಹೋಗಿ ರೆಡಿ ಆಗ್ಬೇಕಲ್ಲ. ಮತ್ತು ಇದು ತೇರು ಎಳಿಗೋಡ್ರನ 6 ಗಂಟೆಗೆ ಕರೆಕ್ಟ್ ಎಳೀತೆ. ಮತ್ತು ಹಾಗಾಗಿ ಹೋಗೋಡ್ರನ ಒಂದು 6, 7, 6:45 ಆಗ್ಬಿಡುತ್ತೆ. ಅದಕ್ಕೆ ಜಲ್ದಿ ಜಲ್ದಿ ಹೋಗಿ ಆಮೇಲೆ ರೆಡಿ ಆದೀವಿ.
ಖುಷಿ ಖುಷಿ ಸ್ವಾಮಿ ಮಾಡು.
ಈ ಲಾಗ್ ನಿಮಗೆ ಇಷ್ಟ ಆತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ ನನ್ನ ಚಾನಲ್ಗೆ. ಸಿಗುಣ್ರಿ ಮತ್ತೊಂದು ಲಾಗ್ ಒಳಗೆ. ನಮಸ್ಕಾರ ಎಲ್ಲರಿಗೂ.